ಎಲ್ಲರಿಗೂ ನಮಸ್ಕಾರ. ಸಾರ್ವತ್ರಿಕ ಲಸಿಕಾ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಹಾಗೂ ಲಸಿಕಾ ಕಾರ್ಯಕ್ರಮದ ವೇಳಾಪಟ್ಟಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ. ಯಾವ ವಯಸ್ಸಿಗೆ ವಯಸ್ಸಿಗೆ ಯಾವ ಲಸಿಕೆಯನ್ನು ನೀಡಬೇಕು ಅನ್ನೋದು ಮಾಹಿತಿಯನ್ನು ಹೇಳ್ತೀವಿ. ಮೊದಲನೇದಾಗಿ ಗರ್ಭಿಣಿ ಸ್ತ್ರೀಯರು ಯಾವ ಲಸಿಕೆಯನ್ನು ನೀಡಬೇಕಂದ್ರೆ T D one, T D two, T D ವರ್ಧಕ ಈ ಲಸಿಕೆಯನ್ನು ನೀಡಬೇಕು. ಅದೇ ತರನಾಗಿ ಹುಟ್ಟಿದ ಕೂಡಲೇ ಅಥವಾ ಜನಿಸಿದ ಕೂಡಲೇ ಮಗುವಿಗೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಯಾವ ಲಸಿಕೆ ನೀಡಬೇಕು? Hepatitis B, O P V zero, B C G ಲಸಿಕೆಯನ್ನು ನೀಡಬೇಕು. ಅದೇ ತರನಾಗಿ ಆರು ವಾರ, ಆರು ವಾರ ಅಂದ್ರೆ ಒಂದೂವರೆ ತಿಂಗಳು, ಅಂದ್ರೆ ನಲವತ್ತಾರು ವಾರ ಅಂದ್ರೆ ನಲವತ್ತೈದು ದಿನ ಯಾವ ಲಸಿಕೆ ನೀಡಬೇಕಂದ್ರೆ O P V one, rota one, I P V one, pentavalent one, P C V one ಲಸಿಕೆಯನ್ನು ನೀಡಬೇಕು. ಅದೇ ತರನಾಗಿ ಹತ್ತು ವಾರ ಅಂದ್ರೆ ಎರಡೂವರೆ ತಿಂಗಳು, ಎರಡೂವರೆ ತಿಂಗಳು O P V two, rota two, pentavalent two ಲಸಿಕೆಯನ್ನು ನೀಡಬೇಕು. ಅದೇ ತರನಾಗಿ ಹದಿನಾಲ್ಕು ವಾರ ಅಂದ್ರೆ ಮೂರುವರೆ ತಿಂಗಳು, ಮೂರುವರೆ ತಿಂಗಳಿಗೆ ಯಾವ ಲಸಿಕೆಯನ್ನು ನೀಡಬೇಕಂದ್ರೆ O P V three, rota three, I P V two, pentavalent three, P C V two ಲಸಿಕೆಯನ್ನು ನೀಡಬೇಕು. ಅದೇ ತರನಾಗಿ ಮಗು ಒಂಬತ್ತು ತಿಂಗಳ ಮಗು, ಒಂಬತ್ತು ತಿಂಗಳ ಮಗು ಯಾವ ಲಸಿಕೆ ನೀಡಬೇಕಂದ್ರೆ ದಡ ರುಬೇಲ ಒಂದು ಅಂದ್ರೆ M R first, J E first, ಅದರ ಜೊತೆ ವಿಟಮಿನ್ ಎ ಮತ್ತು ಪಿ ಸಿ ವಿ ತ್ರೀ ಲಸಿಕೆಯನ್ನು ನೀಡಬೇಕು. ಅದೇ ತರನಾಗಿ ಹದಿನಾರರಿಂದ ಇಪ್ಪತ್ತ್ಮೂರು ತಿಂಗಳು ಅಂದ್ರೆ ಒಂದೂವರೆ ವರ್ಷ, ಅಂದ್ರೆ ದೀಡ್ ವರ್ಷ ಮಗು ಯಾವ ಲಸಿಕೆಯನ್ನು ನೀಡಬೇಕಂದ್ರೆ ದಡಾರ್ rubella two, J E two, O P V ವರ್ಧಕ, ಡಿ ಪಿ ಟಿ ವರ್ಧಕ ಫಸ್ಟ್ ಹಾಗೂ ವಿಟಮಿನ್ ಎ ಎರಡು ಲಸಿಕೆಯನ್ನು ನೀಡಬೇಕು. ಅದೇ ತರನಾಗಿ ಐದರಿಂದ ಆರು ವರ್ಷದ ಮಗುವಿಗೆ ಡಿ ಪಿ ಟಿ ವರ್ಧಕ ಟೂ ಲಸಿಕೆಯನ್ನು ನೀಡಬೇಕು. ಅದೇ ತರನಾಗಿ ಹತ್ತು ವರ್ಷದ ಮಗು ಟಿ ಡಿ ಲಸಿಕೆಯನ್ನು ನೀಡಬೇಕು. ಅದರಂತೆ ಹದಿನಾರು ವರ್ಷದ ಮಗುವಿಗೆ ಟಿ ಡಿ ಲಸಿಕೆಯನ್ನು ನೀಡಬೇಕು ನೀಡಬೇಕು. ಅದೇ ತರನಾಗಿ ಯಾವ ರೋಗದ ವಿರುದ್ಧ ಯಾವ ಲಸಿಕೆ ಹಾಕೋದ್ರಿಂದ ಯಾವ ರೋಗವನ್ನು ತಡೆಗಟ್ಟತತಿ ಅನ್ನೋದೊಂದು ಸ್ವಲ್ಪ ಮಾಹಿತಿಯನ್ನು ನೀಡ್ತೀವಿ. B C G B C G vaccine ಹಾಕೋದ್ರಿಂದ ಬಾಲಕ್ಷಯ ರೋಗವನ್ನು ತಡೆಗಟ್ಟಬಹುದು. ಅ- ಅದೇ ತರನಾಗಿ ಒ ಪಿ ವಿ ಹಾಕೋದ್ರಿಂದ ಪೋಲಿಯೋ ರೋಗವನ್ನು ತಡೆಗಟ್ಟಬಹುದು. I P V ಹಾಕೋದ್ರಿಂದ ಪೋಲಿಯೋ ರೋಗವನ್ನು ತಡೆಗಟ್ಟಬಹುದು. ಹೆಪಟೈಟಿಸ್ ಬಿ ಹಾಕೋದ್ರಿಂದ ಹೆಪಟೈಟಿಸ್ ಬಿ ರೋಗವನ್ನು ತಡೆಗಟ್ಟಬಹುದು. ಪೆಂಟಾವಿಲೆಂಟ್ ಇದು ಐದು ಮಾರಕ ರೋಗಗಳ ವಿರುದ್ಧ ಹೋರಾಡುತ್ತದೆ. ಇದು ಐದು ರೋಗವನ್ನು ತಡೆಗಟ್ಟುತ್ತೆ. ಪೆಂಟಾವಿಲೆಂಟ್ ಅಂದ್ರೆ ಐದು. ಒಂದನೇದಾಗಿ ಗಂ ಗಂಟಲು ಮಾರಿ, ನಾಯಿ ಕೆಮ್ಮು, ಧನುರ್ವಾಯು, ಎಚ್ ಇನ್ಫ್ಲುಯೆಂಜಾ ಬಿ ಮತ್ತು ಹೆಪಟೈಟಿಸ್ ಬಿ. ಅದೇ ತರನಾಗಿ ರೂಟಾ ರೂಟಾ ವೈರಸ್ ಅತಿಸಾರ ಭೇದವನ್ನು ತಡೆಗಟ್ಟುತ್ತದೆ. ಅದೇ ವಿಟಮಿನ್ ಎ ಇರುಳು ಕುರುಡು ಅಂದ್ರೆ ಬ್ಲೈಂಡ್ನೆಸ್ ರೋಗವನ್ನು ತಡೆಗಟ್ಟುತ್ತದೆ. ಅ- ಅದೇ ತರನಾಗಿ ದಡಾ ರುಬೇಲಾ ಎಂ ಆರ್.
ದಡಾರ್ ಮತ್ತು ರುಬೆಲಾ ಗೊಬ್ಬರ ರೋಗವನ್ನು ತಡೆಗಟ್ಟುತ್ತದೆ. D P T D P T ಗಂಟಲ ಮಾರಿ, ನಾಯಿ ಕೆಮ್ಮು ಮತ್ತು ಧನುರ್ವಾಯು ರೋಗವನ್ನು ತಡೆಗಟ್ಟುತ್ತದೆ. ಅದೇ ತನಾಗಿ ಟಿ ಡಿ ವ್ಯಾಕ್ಸಿನ್ ಹಾಕೋದ್ರಿಂದ ಯಾವ ರೋಗವನ್ನು ತಡೆಗಟ್ಟುತ್ತದೆ ಅಂದ್ರೆ ಗಂಟಲ ಮಾರಿ ಮತ್ತು ಧನುರ್ವಾಯು. ಅದೇ ತನಾಗಿ ಜೆ ಇ ಹಾಕೋದ್ರಿಂದ ಮೆದುಳು ಜ್ವರ, ಜಪಾನೀಸ್ ಎನ್ಸೆಫಲೈಟಿಸ್ ರೋಗವನ್ನು ತಡೆಗಟ್ಟುತ್ತದೆ. ಅದೇ ತನಾಗಿ ಎರಡನೇ ವರ್ಷದಲ್ಲಿ ಮೊದಲನೇ ಬಾರಿ ಲಸಿಕೆ ಪಡೆಯಲು ಬಂದಾಗ ಪೆಂಟಾವೆಲೆಂಟ್ ಒನ್ ಟೂ ತ್ರೀ ಬದಲಾಗಿ D P T one two three ನೀಡುವುದು. ಅದೇ ತನಾಗಿ ಲಸಿಕೆಗಳಲ್ಲಿ ಎರಡು ಎರಡು ವಿಧ. ಯಾವಂದ್ರೆ ಬಾಯಿ ಮೂಲಕ ಹಾಕುವ ವಿಧಾನ ಮತ್ತು ಚುಚ್ಚುಮದ್ದಿನ ಮೂಲಕ ನೀಡುವ ವಿಧಾನ. ಅದೇ ತರನಾಗಿ ಬಾಯಿ ಮೂಲಕ ನೀಡುವ ಲಸಿಕೆಗಳು ಯಾವಂದ್ರೆ O P V, rota, vitamin A. ಚುಚ್ಚುಮದ್ದು ಮೂಲಕ ನೀಡುವ ಲಸಿಕೆಗಳು hepatitis B, B C G, pentavalent, I P V, ದಡಾರ್ rubella, J E, T D, D P T, P C V. ಯಾ ಎರಡು ವರ್ಷದಿಂದ ಐದು ವರ್ಷದ ವಯಸ್ಸಿನವರೆಗೆ ಆರು ತಿಂಗಳಿಗೊಮ್ಮೆ ವಿಟಮಿನ್ ಎ ದ್ರಾವಣವನ್ನು ನೀಡಬೇಕು. ಚಿತ್ರಗಳು ನೋಡಿದ ನಂತರ ಐದು ವರ್ಷದಲ್ಲಿ ಏಳು ಬಾರಿ, ಒಂದು ಬಾರಿಯೂ ತಪ್ಪಿಸದೆ ಲಸಿಕೆಯನ್ನು ಹಾಕಿಸಿ. ಅದರಂತೆ ಲಸಿಕಾ ಕಾರ್ಯಕ್ರಮಕ್ಕೆ ಬರುವಾಗ ಕಡ್ಡಾಯವಾಗಿ ತಾಯಿ ಕಾರ್ಡ್ ತರಬೇಕು ಹಾಗೂ ಅವರಿಗೆ ಫೋರ್ ಕೀ ಮೆಸೇಜ್ಗಳನ್ನು ಹೇಳಬೇಕು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.